ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದು, ಇಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಜನಪ್ರತಿನಿಧಿಗಳು ಮತ್ತು ಸ್ಥಳೀಯ ಮುಖಂಡರುಗಳು, ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಲಕ್ಷ್ಮಣ್ ರೆಡ್ಡಿ, ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್, ಉಪಾಧ್ಯಕ್ಷ ಲಕ್ಷ್ಮೀ ನಾಗೇಂದ್ರ ಕುಮಾರ್, ಮಾಜಿ ಅಧ್ಯಕ್ಷರಾದ ಆರ್ ಕೆ ಕೇಶವರೆಡ್ಡಿ, ಪ್ರಸನ್ನಕುಮಾರ್, ಮುನಿರತ್ನ ಮುನಿರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಕಿರಣ್ ಕುಮಾರ್, ಪಂಚಾಯಿತಿ ಸದಸ್ಯರಾದ ಕೆವಿ ರಾಮಸ್ವಾಮಿ, ಅರುಣಾ, ಮಂಜುನಾಥ್, ಮುರುಗೇಶ್, ಮನು, ಲೋಕನಾಥ್, ಪುಷ್ಪಾ ಮಾಂತೇಶ್, ಶಿವರಾಜ್, ಭವಾನಿ ಅಂಬರೀಶ್, ಪಾರ್ವತಮ್ಮ, ಸಾವಿತ್ರಮ್ಮ, ಪುಷ್ಪ, ಅನಸೂಯ ಮಂಜುನಾಥ್, ದೀಪ್ತಿ, ಅಶೋಕ್ ರೆಡ್ಡಿ, ಮರಿಯಪ್ಪ, ಶ್ರೀನಿವಾಸ್, ಸತೀಶ್, ಅನಿತಾ ವೆಂಕಟಸ್ವಾಮಿ, ಮಂಜುನಾಥ್, ರಮೇಶ್, ಚಂದ್ರಕಲಾ ರವಿ, ಮುಖಂಡರಾದ ಸಂಪಿಗೆ ರಾಮಯ್ಯ, ಮರಿಸ್ವಾಮಿ, ಸುಂಕಾರೆಡ್ಡಿ, ವಿಜಯ್, ಅನಿಲ್ ಕುಮಾರ್, ವೆಂಕಟೇಶ್, ನಂದಕುಮಾರ್ ಮತ್ತು ಸ್ಥಳೀಯ ಮುಖಂಡರುಗಳು ಭಾಗವಹಿಸಿದ್ದರು.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಅಸ್ತ್ರಗಳಲ್ಲ.
ಶಸ್ತ್ರಗಳಾಗಿ
ಅಸ್ತ್ರವಾಗಿ
ರಸಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ರಸಲೇಬೇಕು ಉಸಿರಾಡಲು.
ಪಂಚಶೀಲ
ಮಾನವನಾಗಿ ಬದುಕಲು ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ.
ಜೈ
ಎಲ್ಲರನ್ನ ಅಣಿಯ ಮಾಡಿದೆ.
ಹೋರಾಟಕ್ಕೆ ಎಲ್ಲರನ್ನೂ ಅಣಿಯ ಮಾಡಿದೆ.
ಸಂವಿಧಾನ.
ಈ ದೇಶದಲ್ಲಿ, ಈ ಇಡೀ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠ ಸಂವಿಧಾನ ಭಾರತದ ಸಂವಿಧಾನ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಂ ಸಂವಿಧಾನ ಸಲಹಾ ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಈ ದೇಶವನ್ನು ಸರ್ವರಿಗೂ ಸಮಬಾಳು ಸಮಪಾಲು ಎನ್ನುವ ನಿಟ್ಟಿನಲ್ಲಿ, ಈ ದೇಶದ ಸಮಗ್ರತೆ ಮತ್ತು ಸಾರ್ವಭೌಮತೆಯನ್ನು ಎತ್ತಿ ಹಿಡಿಯುವ ನಿಟ್ಟಿನಲ್ಲಿ ಎಪ್ಪತ್ತೈದು ವರ್ಷಗಳಿಂದನೂ ಸಹ ಅತ್ಯಂತ ಶಕ್ತಿಶಾಲಿಯಾಗಿ ಮುನ್ನಡೆಸ್ತಾ ಬಂದಿರುವ ನಮ್ಮ ಸಂವಿಧಾನ ಈ ಪ್ರಸ್ತುತ ಕಾಲಘಟ್ಟದಲ್ಲಿ ಸಾರ್ವಜನಿಕರಿಗೆ ಈ ಬಗ್ಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಸಂವಿಧಾನ ಜಾಗೃತಿ ಕಾರ್ಯಕ್ರಮ ಆಂದೋಲನವನ್ನು ಆಯೋಜನೆಗೊಳಿಸಿರುವುದು ಅತ್ಯಂತ ಸಂತಸಕದ ಸಂತಸ ವಿಷಯವಾಗಿರುತ್ತೆ. ಈ ಈ ದೇಶದ ಪ್ರತಿಯೊಬ್ಬರಿಗೂ ಸಹ ತನ್ನದೇ ಆದ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ನೀಡಿರುವ ನಮ್ಮ ಸಂವಿಧಾನ ಸ ಶೋಷಿತರು, ಮಹಿಳೆಯರು, ಹಿಂದುಳಿದ ವರ್ಗದವರು ಹಾಗೂ ಸ್ಥಿತಿವಂತರಿಗೂ ಸಹ ತನ್ನದೇ ಆದ ಕಾನೂನುಗಳನ್ನು ನೀಡಿ ಹಕ್ಕುಗಳನ್ನು ನೀಡಿರುವ ಶ್ರೇಷ್ಠ ಸಂವಿಧಾನ. ಇದೇ ರೀತಿ ಹಿಂದೆ ಮುಂದಿನ ಯುವಜನತೆ ಭವಿಷ್ಯದ ಈ ದೇಶದ ಉತ್ತಮ ನಾಗರಿಕರಾಗಿ ಈ ಭಾರತದ ಸಂವಿಧಾನವನ್ನು ಉತ್ತಮ ರೀತಿಯಲ್ಲಿ ಕೊಂಡೊಯ್ಯಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತೇನೆ.
ಈ ದಿನ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಮೊನ್ನೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಜಾಥಾ ಕಾರ್ಯಕ್ರಮವನ್ನು ಬೊಮ್ ಬೊಮ್ಮಸಂದ್ರ ಪುರಸಭೆ ಗಡಿಯಿಂದ ನಮ್ಮ ಹೆನ್ನಾಗರ ಗ್ರಾಮ ಪಂಚಾಯಿತಿ ಕಚೇರಿವರೆಗೆ ತುಂಬ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಮಾಡಲಾಯಿತು. ಈ ಒಂದು ರಾಷ್ಟ್ರಕ್ಕೆ ಸಂವಿಧಾನವನ್ನು ಕೊಡುಗೆ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಸಂವಿಧಾನದ ಅರಿವನ್ನು ನಮ್ಮ ಇಡೀ ರಾಷ್ಟ್ರದ ಸಮ್ಮುಖದಲ್ಲಿ ಎಲ್ಲರೂ ಅರ್ಥಕೊಂಡು ಅದರ ಒಂದು ಅರಿವನ್ನು ಮೂಡಿಸ್ತಾ ಒಂದು ಪಾಲನೆಯನ್ನು ಮಾಡಬೇಕಂತ ಹೇಳ್ಕೊಳ್ತಾ.
ಏನು ಇವತ್ತು ನಮ್ಮ ಸಂವಿಧಾನದ ಮಹತ್ವ ಮತ್ತು ಮೌಲ್ಯಗಳನ್ನು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಿಂದ ನಮ್ಮ ಸಂವಿಧಾನದಲ್ಲಿ ಏಕತೆಯಿಂದ ಬಾಳುವೆ ಮಾಡುವ ಉದ್ದೇಶದಿಂದ ಇವತ್ತು ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ನಮ್ಮ ಸಂವಿಧಾನವು ಸರ್ವೋಚ್ಚವಾದ ಕಾನೂನು ಭಾರತ ದೇಶದಲ್ಲಿ. ಈ ಕ ಸಂವಿಧಾನದಲ್ಲಿ ಸಮ ಸಾಮಾಜಿಕ ನ್ಯಾಯ, ಸ್ವಾತಂತ್ರ್ಯ, ಏಕತೆ, ಭಾತೃತ್ವ ಇವುಗಳನ್ನು ಒಂದುಗೂಡಿ ಹೊಂದಿ ಹೊಂದಿಕೊಂಡಿದ್ದಂಥ ಬಾಬಾ ಸಾಹೇಬರು ಈ ವಿಶ್ವದಲ್ಲಿ ಅತಿ ಶ್ರೇಷ್ಠವಾದ ಪ್ರಜಾಪ್ರಭುತ್ವವನ್ನು ಕೊಟ್ಟಂಥ ನಾಡು ದೇಶ ನಮ್ಮದು. ಇದನ್ನು ಸಂವಿಧಾನವನ್ನು ರಚನೆ ಮಾಡೋದಕ್ಕೋಸ್ಕರ ದೇಶ ವಿದೇಶಗಳನ್ನು ಸುತ್ತಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಶ್ರಮಪಟ್ಟು ಬರೆದಂಥ ಲಿಖಿತ ರೂಪದ ಸರ್ವೋಚ್ಚ ಸಂವಿಧಾನದಲ್ಲಿ ಇವತ್ತು ನಾವೆಲ್ಲ ಬದುಕ್ತಾ ಇದ್ದೀರಿ. ಸರ್ವರಿಗೂ ಸಮಾನವಾದಂಥ ಹಕ್ಕನ್ನು ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂತ, ಅದೇ ರೀತಿ ಈ ನಾಡಿನಲ್ಲಿ ನಮ್ಮ ಸಮಾನತೆಯನ್ನು ಕಾಯ್ಕೊಂಡಕ್ಕೆ ಬಂದಂಥ ಬಸವಣ್ಣವ್ರನ್ನ, ವೇಮನವ್ರನ್ನ, ಕನಕದಾಸರನ್ನು ಸಹ ನೆನೆಸ್ಕೊಳ್ಳುತ್ತಾ, ಇವತ್ತು ನಾವು ಭಾರತೀಯರನ್ನವರು ಪ್ರಜಾಪ್ರಭುತ್ವ ಉಳಿಯಬೇಕಂದ್ರೆ ಸಂವಿಧಾನ ಉಳಿಲೇಬೇಕಾಗುತ್ತದೆ. ಆ ನಿಟ್ಟಿನಲ್ಲಿ ಇವತ್ತಿನ ಭಾರತೀಯರೆಲ್ಲರೂ ಸಹ ಧರ್ಮ, ರಾಜಕೀಯ ಮತ್ತು ವ್ಯಕ್ತಿಗತವಾದಂಥ ಇವುಗಳನ್ನೆಲ್ಲ ಬಿಟ್ಟು ಇವತ್ತು ಬಸ್ ಪ್ರಜಾಪ್ರಭುತ್ವಕ್ಕೋಸ್ಕರ ಬದುಕಬೇಕಾಗುತ್ತೆ. ಪ್ರಜಾಪ್ರಭುತ್ವ ಪ್ರಭುತ್ವ ಉಳಿದ್ರೆ ಮಾತ್ರ ಭಾರತದ ಸಂವಿಧಾನ ಉಳಿತೈತೆ, ಸಂವಿಧಾನ ಇದ್ದರೆ ಮಾತ್ರ ನಮ್ಮ ಭಾರತದ ಸ ಪ್ರಜಾಪ್ರಭುತ್ವ ಉಳಿತೈತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ಎಲ್ಲರೂ ಸಹ ಸಂವಿಧಾನದ ಆಶಯಗಳಂತೆ ಅದರ ಮೌಲ್ಯಗಳಲ್ಲಿ ಎಲ್ಲ ಜನತೆ ಇದ್ದಾಗ ನಾವು ಸಂವಿಧಾನಕ್ಕೆ ಉತ್ತಮವಾದ ಗೌರವವನ್ನು ಕೊಟ್ಟಂಗಾಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಸಂವಿಧಾನವನ್ನು ಉಳಿಸುವ ಪ್ರಯತ್ನಗಳನ್ನು ಮಾಡೋಣ, ಸಂವಿಧಾನವನ್ನು ಗೌರವಿಸೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಂವಿಧಾನಗಳನ್ನು ಜಾಥಾವನ್ನು ಆಯೋಜಿಸಿದ್ದು ನಮ್ಮ ಹೆನ್ನಾಗರ ಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ನಾವು ಸಂವಿಧಾನ ಜಾಥಾವನ್ನು ಏರ್ಪಡಿಸಿದರು. ಅದರಲ್ಲಿ ನಾವು ಭಾಗವಹಿಸಿ ಸಹ ತುಂಬ ಚೆನ್ನಾಗಿ ನೆರವೇರಿಸ್ಕೊಟ್ರು. ಮೇಯ್ನು ಹೇಳ್ಬೇಕಂದ್ರೆ ಹೆಣ್ಮಕ್ಳಿಗೆ ಸಮಾಜದಲ್ಲಿ ಸಮಾನತೆ ಹಕ್ಕುಗಳ ಬಗ್ಗೆ ಅವರು ತಿಳಿಸ್ಕೊಟ್ಟಿದ್ರು ತಿಳಿಸ್ಕೊಟ್ರು. ಅವರ ಸಮಾಜದಲ್ಲಿ ಒಂದು ಹೆಣ್ಮಗು ಸಮಾತೆ ಸಮಾನತೆಯ ಹಕ್ಕುಗಳ ಬಗ್ಗೆ ತಿಳ್ಕೊಬೇಕಂದ್ರೆ ಮೂಲ ಕಾರಣನೇ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವ್ರಿಗೆ ನಾವು ಎಷ್ಟು ಕೋಟಿ ಕೋಟಿ ನಮನಗಳನ್ನ ಹೇಳಿದ್ರೂ ನಮಗೆ ಸಾಲದು. ಅದೇ ರೀತಿ ಪ್ರತಿಯೊಂದು ಹೆಣ್ಮಕ್ಳು ಸಹ ಅವ್ರನ್ನ ಈ ದಿನ ನೆನಪು ಮಾ ಈ ದಿನನೇ ಅಲ್ಲ, ಪ್ರತಿ ದಿನವೂ ಅವ್ರನ್ನ ನೆನಪು ಮಾಡ್ಕೋಬೇಕು. ಅವರು ಕೋಟಿ ಕೋಟಿ ನಮನಗಳನ್ನ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.
ಈ ದಿನ ಸಂವಿಧಾನದ ಜಾಗೃತಿ ಜನರಲ್ಲಿ ಸ ಜಾಗೃತಿ ಮೂಡಿಸುವುದಕ್ಕೆ ನಮ್ಮೆಲ್ಲ ಹೆನ್ನಾಗರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಹಾಗೂ ಎಲ್ಲ ಗ್ರಾಮಸ್ಥರು ಹೆಚ್ಚು ಹೆಚ್ಚು ಜನವಾಗಿ ಈ ಜಾಥಾದಲ್ಲಿ ಪಾಲ್ಗೊಳ್ಳಿ ಈ ಸ ಜಾಥಾವನ್ನು ತುಂಬ ಅಭಿವೃದ್ಧಿಯಾಗಿ ಹಬ್ಬದ ರೀತಿಯಲ್ಲಿ ಎಲ್ಲ ಒಂದು ಹತ್ತು ಗಂಟೆಯಿಂದ ಬಂದ್ರೂ ಆ ಒಂದು ಇದಕ್ಕೋಸ್ಕರ ಹನ್ನೆ ಎರಡು ಗಂಟೆ ಆದ್ರೂ ಕಾದು ತುಂಬ ತಾಳ್ಮೆಯಿಂದ ಕಾದು ಈ ಜಾಥಾವನ್ನು ತುಂಬ ಖುಷಿ ಖುಷಿಯಾಗಿ ಯಾರ ಮುಖದಲ್ಲೂ ಒಂದು ಚೂರು ಒಂದು ಏನು ಸುಸ್ತು ನಿರುತ್ಸಾಹ ಅನ್ನೋದು ಯಾರಲ್ಲಿಲ್ಲ, ಚೈತನ್ಯವಾಗಿ ಎಲ್ಲರೂ ಖುಷಿ ಖುಷಿಯಾಗಿ ಈ ಜಾಥಾವನ್ನು ತುಂಬ ವಿಜೃಂಭಣೆಯನ್ನು ಜ ಆಚರಿಸ್ಕೊಟ್ರು.
ಎಲ್ಲರಿಗೂ ಸಂವಿಧಾನ ದಿನಾಚರಣೆಯ ಶುಭಾಶಯಗಳು. ನೆನ್ನೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಸಹ ಸಂವಿಧಾನ ದಿನಾಚರಣೆಯನ್ನು ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಇವತ್ತು ಜ ಸಂವಿಧಾನ ಜಾಥಾ ಅಂತ ಆನೇಕಲ್ ತಾಲೂಕು, ಬೆಂಗಳೂರು ದಕ್ಷಿಣ ಇದೆಲ್ಲ ನಮ್ಮ ಜಾಥಾ ಅಂಬೇಡ್ಕರ್ ಸಂವಿಧಾನ ಪೀಠಿಕೆ ಮತ್ತು ಅಂಬೇಡ್ಕರ್ ಸ್ಟ್ಯಾಚು ಎರಡೂ ಸಹ ನಮ್ಮ ಪಂಚಾಯತಿವರೆಗೂ ತಲುಪಿಸ್ಕೊಟ್ಟಿದ್ದಾರೆ. ಅಷ್ಟೇ ನಾವು ಜಾಗೃತಿಯಾಗಿ ಅದಕ್ಕೆ ನಾವು ತುಂಬ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಪೀಠಿಕೆ ಸಂವಿಧಾನ ಸಂವಿಧಾನಕ್ಕಾಗಲಿ, ಸಂವಿಧಾನ ಪೀಠಿಕೆಗಾಗಲಿ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತಾ ಹೇಳ್ತಾ ಇದ್ದೀನಿ. ಮತ್ತು ನಮಗೆ ಸಂವಿಧಾನ ಸಿಕ್ಕಿರೋದು ತುಂಬ ತುಂಬ ವರ್ಷಗಳ ಸಾಧನೆ ಬಾಬಾ ಸಾಹೇಬರದು. ಆ ಬಾಬಾ ಸಾಹೇಬರಿಗೆ ಅವರ ಋಣದಲ್ಲಿ ಸಹ ಎಲ್ಲ ನಮ್ಮ ಈ ದೇಶದ ಎಲ್ಲ ನಾಗರಿಕರು, ಜನಪ್ರತಿನಿಧಿಗಳು ಎಲ್ಲ ಸಹ ಸಂವಿಧಾನ ಅರ್ಥಕೊಂಡು ಅದೇ ರೀತಿ ನಾವು ಅದನ್ನು ಫಾಲೋ ಮಾಡಿಕೊಂಡು ಅದನ್ನು ಅರ್ಥಕೊಂಡು ಸಂವಿಧಾನದ ಅಡಿಯಲ್ಲೇ ಎಲ್ಲ ಭೇದ ಭಾವ ಮಾಡದೆ ಎಲ್ಲ ಒಗ್ಗಟ್ಟಾಗಿ ಹೋಗ್ಬೇಕಂತೇಳಿ ಸಂವಿಧಾನ ದಿನಾಚರಣೆ ಶುಭಾಶಯಗಳು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ಎಪ್ಪತ್ತೈದನೇ ವರ್ಷದ ಗಣರಾಜ್ಯ ದಿನದ ಶುಭಾಶಯಗಳು. ಆಕ್ಚುಲಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವತಂತ್ರ ನಮಗೆ ಬಂದಿರ್ಬೋದು. ನಿಜವಾದ ಸ್ವತಂತ್ರ ಬಂದಿದ್ದು ನಮಗೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರು ಗಣರಾಜ್ಯ ದಿನದಂದೇ ನಿಜವಾಗ್ಲೂ ನಮಗೆ ಸ್ವತಂತ್ರ ಬಂದಿದ್ದ ದಿನ ಅದು. ಮೂರು ವರ್ಷಗಳ ಕಾಲ ನಾವು ಸ್ವತಂತ್ರ ಪಡೆದಿದ್ರು. ನಮ್ಮ ಮ- ದೊಡ್ಡ ದೊಡ್ಡ ಪೋಸ್ಟ್ಗಳಲ್ಲಿ ಎಲ್ಲದರಲ್ಲೂ ಬ್ರಿಟಿಷರು ಮಾತ್ರ ಇದ್ರು. ನಿಜವಾಗ್ಲೂ ಅವ್ರನ್ನೆಲ್ಲ ಹೊರಗಡೆ ಹಾಕಿ ನಿಜವಾಗ ಸ್ವತಂತ್ರವಾಗಿ ನಮ್ಮ ಸಂವಿಧಾನದಲ್ಲಿ ಸಂವಿಧಾನ ರಚನೆ ಮಾಡಿಕೊಟ್ಟು ಅಂಬೇಡ್ಕರ್ ಆದ್ಮೇಲ್ಗಡೆ ಸಂವಿಧಾನ ರಚನೆ ಮಾಡಿ ಅದನ್ನ ಅಂಗೀಕಾರ ಮಾಡಿದ ದಿನನೇ ನಮಗೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿದ ದಿನ. ಇಂದಿಗೆ ಎಪ್ಪತ್ತೈದು ವರ್ಷ ಆಗಿದೆ. ಸಂವಿಧಾನ ಜಾಗೃತಿ ಯಾತ- ಜಾಥಾ ನಡೀತಾ ಇದೆ. ಈ ಸಂ ಸಂವಿಧಾನ ಜಾಗೃತಿ ಜಾಥಾದಲ್ಲಿ ಸಂವಿಧಾನ ಎಲ್ಲರಿಗೂ ಸಮಾನ ಹಕ್ಕುಗಳನ್ನು ಕೊಟ್ಟಿದೆ. ಆ ಹಕ್ಕುಗಳು ಪರವಾಗಿರ್ಬೇಕು. ಬಟ್ ಸಂವಿಧಾನದಲ್ಲಿ ಎರಡು ಇದೆ, ಹಕ್ಕು ಇದೆ, ಬಾಧ್ಯತೆ ಇದೆ. ನಮ್ಮ ಮೂಲಭೂತ ಹಕ್ಕುಗಳನ್ನು ನಾವು ಕೇಳಬೇಕು. ಅದೇ ರೀತಿ ನಮ್ಮ ಮೂಲಭೂತ ಕರ್ತವ್ಯಗಳಿದ್ದಾವೆ. ಆ ಮೂಲಭೂತ ಕರ್ತವ್ಯ ಕೂಡ ಕೂಡ ಜನತೆ ಒಗ್ಗಟ್ಟು ನಮ್ಮ ಕರ್ತವ್ಯಗಳನ್ನು ಕರ್- ಸಹ ಮಾಡಬೇಕಾಗುತ್ತೆ. ಸ್ವತಂತ್ರತೆ, ಸಮಾನತೆ, ಏಕತೆ, ಭಾತೃತ್ವ, ಈ ಐದು ಮೌಲ್ಯಗಳನ್ನ ನಮ್ಮ ಸಂವಿಧಾನ ಎತ್ತಿಡ್ದಿದೆ. ಈ ಪ್ರಪಂಚದಲ್ಲಿ ಅತಿ ಉ- ಉದ್ದವಾದ ಸಂವಿಧಾನ ಅಂದ್ರೆ ನಮ್ಮ ಭಾರತದ್ದೇ. ಅತಿ ದೊಡ್ಡ ಪ್ರಜಾಪ್ರಭುತ್ವನು ನಮ್ಮ ದೇಶ ನಮ್ಮ ಭಾರತದಾಗಿದೆ. ಭಾರತ ಬದಲಾವಣೆ ಸಾಗ್ತಾ ಇದೆ. ಇದೇ ತರ ಎಲ್ಲ ಜನರು ನಮ್ಮ ಹಕ್ಕುಗಳನ್ನು ಜೊತೆಗೆ ನಮ್ಮ ಮೂಲಭೂತ ಕರ್ತವ್ಯಗಳನ್ನು ನೆರವೇರಿಸ್ಕೊಂಡು ಹೋಗ್ತಾರೆ. ನಮ್ಮ ಭಾರತ ಇನ್ನೂ ಬದಲಾಗಿ ಭಾರತ ಇನ್ನೂ ಬಲಿಷ್ಠವಾಗುತ್ತೆ. ಎಲ್ಲರಿಗೂ ನಮಸ್ಕಾರ.